ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ಇದು ನಿಜಾನ ಅಂತ. ಸೊ ತಮ್ಮನಲ್ಲಿ ನೋಡಿ ಬಂದಿರ್ತಾರಲ್ಲ ಎಲ್ಲ ಯೂಟ್ಯೂಬರ್ಗೆ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಏನು ಮಾತು ಅಂದರೆ, ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಗೊತ್ತಾ? ಸೀರಿಯಸ್ ಆಗಿ ಎಲ್ಲರೂ ನಾಟಕ ಮಾಡ್ತಾ ಇದ್ದೀರಾ. ಏನಕ್ಕೆ ಈ ಥರ ಅಂತ ಇದ್ದೀನಿ ಅಂದರೆ ಕೇಳಿ ಹೇಳ್ತೀನಿ. ನೀವು ಎಲ್ಲ ಯೂಟ್ಯೂಬರ್ಸ್, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೆ ಗೊತ್ತಾ, ನನ್ನ ಮಕ್ಕಳು ಕಣ್ಣನ ಮಕ್ಳು ಇದ್ದಾರಲ್ಲ, ಅವ್ರ ಮಾತನ್ನ ಬೇಗ ನಂಬ್ತಾ ಇದ್ದೀರಾ. ಸೊ ಸೀರಿಯಸ್ ಆಗಿ ಹೇಳ್ತೀನಿ, ಬೇಗ ನಂಬ್ತಾ ಇದ್ದೀರಾ, ಎಲ್ಲ ಮೋಸ ಹೋಗ್ತಾ ಇದ್ದೀರಾ. ಯಾಕೆ ಈ ಥರ ಅಂತೀನಿ ಕೇಳಿ. ಒಂದು ಆನ್ ಮಾಡಿಬಿಡಿ, ನನ್ನ ಚಾನಲ್ ಮೇಲೆ ಹಾಕಿ ನಿಮ್ಮ ವೀಡಿಯೋಸ್ನ, ನಿಮಗೆ ಹತ್ತು ದಿವಸದಲ್ಲಿ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದು ನಂಬ್ತಿರಲ್ಲ, ಅದು ಮೊದಲನೇ ಮಿಸ್ಟೇಕು. ಎರಡನೇ ಮಿಸ್ಟೇಕ್ ಏನು ಗೊತ್ತಾ? ಒಬ್ಬೊಬ್ರು ದೊಡ್ಡ ದೊಡ್ಡ ಕ್ರಿಯೇಟರು ಏನು ಮಾಡ್ತಾರೆ ಗೊತ್ತಾ? ಸೊ ಒಬ್ಬರು ಸ್ಕ್ರೀನ್ ರೆಕಾರ್ಡ್ ಆಗಿಬಿಡ್ತಾರೆ, ನೋಡಿರ್ತೀರ. ಸ್ಕ್ರೀನ್ ರೆಕಾರ್ಡ್ ಆಗಿಬಿಟ್ಟು ಈ ಹುಡುಗ ಇಷ್ಟು ದುಡ್ಡು ಸಂಪಾದನೆ ಮಾಡಿದ್ದಾನೆ ಫೇಸ್ಬುಕ್ಕಲ್ಲಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ, ಇಲ್ಲ ಅಂದರೆ ಯೂಟ್ಯೂಬ್ ಚಾನಲ್ ಮಾಡಿ ಈ ಥರ ಟ್ರಿಕ್ ಮಾಡಿಬಿಟ್ಟು ಸಂಪಾದನೆ ಮಾಡಿದ್ದಾನಂತ ತುಂಬ ಈಸಿಯಾಗಿ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಅದನ್ನ ನೋಡೋಕ್ಕೆ ನಮ್ಮ ಥರ ಬಕ್ರಾಗಳು ಕ್ಯೂ ಮೇಲೆ ಕ್ಯೂ, ಕ್ಯೂ ಮೇಲೆ ಕ್ಯೂ ಹೋಗ್ತೀರಾ. ಅಣ್ಣ ಹೌದಣ್ಣ, ಇಷ್ಟು ಬಂದ್ಬಿಡ್ತಾ ಅಣ್ಣ, ಹೆಂಗಣ್ಣ ಬಂತು, ಸ್ವಲ್ಪ ಹೇಳ್ಕೊಡೋಣ ಅಂತ ಪೂರ್ತಿ ವಿಡಿಯೋ ಅವ್ರದ್ದು ನೋಡ್ತೀರಾ. ನೀವು ವಿಡಿಯೋ ನೋಡಿ ಏನು ತಪ್ಪಲ್ಲ, ಸೊ ಅವ್ರನ್ನೂ ಬೆಳೆಸಿ ಅದು ತಪ್ಪಲ್ಲ, ಬಟ್ ನಂಬ್ತೀರಲ್ಲ ಅದು ನಿಮ್ಮದು ದೊಡ್ಡ ತಪ್ಪು. ಸೊ ನೀವು ಹೇಳ್ರಿ, ಅವರೆಲ್ಲ ಹೇಳೋದು ಆಗಿದ್ರೆ ನೀವೆಲ್ಲ ಏನಕ್ಕೆ ರಾತ್ರಿ ಹನ್ನೆರಡು ಗಂಟೆ ಹತ್ತು ಗಂಟೆ ಆದರೂ ಭಿಕ್ಷೆ ಬೇಡ್ತಾ ಇರ್ತೀರಾ ಲೈವಲ್ಲಿ? ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹಿಂದೆ ಮುಂದೆ ಮಾತಾಡೋ ನಲ್ಲ ನಾನು, ಅರ್ಥ ಆಯ್ತಾ? ಏನಕ್ಕೆ ಭಿಕ್ಷೆ ಬೇಡ್ತಾ ಇದ್ರಿ? ನನಗೆ ಕೊಡಿ, ನಿನಗೆ ಕೊಡಿ, ನನಗೆ ಸಪೋರ್ಟ್ ಮಾಡಿ, ನಿನಗೆ ಸಪೋರ್ಟ್ ಮಾಡಿ ಅಂತ ಎರಡೆರಡು ಎರಡೆರಡು ಅವರ್ ಮಾತಾಡ್ತೀನಿ. ಗಂಟ್ಲು ಪ್ರಾಬ್ಲಮ್ ಆಗಿ, ಹೆಲ್ತ್ ಪ್ರಾಬ್ಲಮ್ ಆಗಿ ನಾವೆಲ್ಲ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಯೂಟ್ಯೂಬ್ ಅವರು, ನಮಗೆ ಮಾತ್ರ ಗೊತ್ತಿರುತ್ತೆ. ಆ ನನ್ನ ಮಕ್ಕಳೆಲ್ಲ ಕೂತ್ಕೊಂಡು ಬರೀ ಡೌಗಳು ಹಾಕ್ಕೊಂಡು ಹೇಳ್ತಾರೆ, ಈ ಸ್ಪೀಕರ್ಗಳು ಇಟ್ಕೊಂಡ್ಬಿಟ್ಟು ಹಿಂಗೆ ಮಾಡಿ ಬಂಧುಗಳೇ, ಆ ಥರ ಮಾಡಿ ಬಂಧುಗಳೇ, ನಿಮಗೆ ಒಂದೇ ರಾತ್ರಿಯಿಂದ ಬೆಳಕು ಅರ್ಧೋಗ್ಬಿಡುತ್ತೆ, ಅರ್ಧ ರಾತ್ರಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದನ್ನ ಅಣ್ಣ ನೀವು ಹೇಳಿ ಸರಿ ಇದಣ್ಣ, ನಿಮಗೆ ನಿಮಗೆ ಬಾಯಿಗೆ ಒಂದು ತುತ್ತಾಕ್ತೀನಿ ಅಂತ ಓಡ್ತೀರಾ ನೀವೆಲ್ಲ. ಸೊ ಇದೇ ಥರ ಆಗಿರೋದು ನಿಮ್ಮ ಪರಿಸ್ಥಿತಿಗಳು. ನಾನೇನಕ್ಕೆ ಅವ್ರ ಮೇಲೆ ಕೋಪ ಅಂತ ತಿಳ್ಕೊಳ್ಳಿ. ಆ ಥರ ಸೆಟ್ಟಿಂಗ್ ಮಾಡ್ತೀನಿ ಅಂತ ಇದ್ದಿದ್ರೆ ನಿಜವಾಗ್ಲೂ ಆ ಥರ ಸೆಟ್ಟಿಂಗ್ ಮಾಡ್ತೀನಿ. ಸೊ ಈ ಥರ ನನ್ನ ಚಾನಲ್ ಮೇಲೆ ನಿಮ್ಮ ವೀಡಿಯೋಸ್ ಆಗಿ ಪ್ರಮೋಟ್ ಆಗುತ್ತೆ, ಅದರಿಂದ ಐದೇ ದಿವಸದಲ್ಲಿ ವಾಚ್ ಅವರ್ಸ್ ಆಗುತ್ತೆ ಅಂತ ಇದ್ದಿದ್ರೆ ನೀವೆಲ್ಲ ಏನಕ್ಕೆ ಈ ಥರ ಹತ್ತು ಗಂಟೆ ಆದರೆ ಹನ್ನೊಂದು ಗಂಟೆ ಆದರೆ ಬಡ್ಕೊತಾ ಇದ್ರಿ? ನನಗೆ ಉತ್ತರ ಕೊಡಿ. ಯಾರಾದರೂ ಉತ್ತರ ಇದೆಯಾ? ಇಲ್ಲ. ನನಗೇನಕ್ಕೆ ಬೇಜಾರಾಗುತ್ತಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಅವ್ರ ವೀಡಿಯೋ ನೋಡಲಿ, ನಾನು ನೋಡೋದು ಯಾರಿಗೂ ಬೇಡ ಅಂತ ಹೇಳಲ್ಲ, ನೋಡಲಿ, ಅದನ್ನು ನಂಬ್ತಾರಲ್ಲ, ಅದೇ ದೊಡ್ಡ ತಪ್ಪು. ಇಲ್ಲಿ ಹೇಳ್ತಾರೆ ಅಣ್ಣ ನೀವು ಹೇಳೋದು ಸರಿ ಅಣ್ಣ, ನೀವು ಹೇಳೋದು ಕರೆಕ್ಟು, ಅವ್ರು ಹಂಗೆ ಮಾಡ್ತಾರಂತ. ಇವ್ರು ನೋಡಿದ್ರೆ ನನ್ನ ಸಬ್ಸ್ಕ್ರೈಬರ್ಸೇ ಅಲ್ಲೇ ಇದ್ದಾರೆ. ನಾನು ನೋಡಿ ಶಾಕ್ ಆಗಿಬಿಟ್ಟೆ, ಏನು ಗುರು ಇವರು ಇರೋ ಸತ್ಯನ ಹೇಳಿದ್ರು ಯಾರು ನಂಬಲ್ವಲ್ಲ, ಎಲ್ಲ ಸುಳ್ಳಿಗೆ ಬೆಲೆ ಕೊಡ್ತಾರೆ. ನಿಜ ಹೇಳ್ರಿ, ನಿಮ್ಮ ಮಾತಿಗೆ ಬರ್ತೀನಿ, ನಿಜ ಹೇಳಿ. ಸೊ ಅವ್ರು ಹೇಳೋದು ಒಂದೇ ದಿವಸದಲ್ಲಿ ವಾಚ್ ಅವರ್ಸು, ವಾರದ ಒಂದು ವಾರದಲ್ಲಿ ವಾಚ್ ಅವರ್ಸು, ಇಲ್ಲ ಹತ್ತು ದಿವಸದಲ್ಲೇ ವಾಚ್ ಅವರ್ಸ್ ಆಗಂಗಿದ್ರೆ ಸೊ ಎಲ್ಲರೂ ಇಷ್ಟು ಕಷ್ಟ ಏನಕ್ಕೆ ಪಡ್ತಾ ಇದ್ರಿ?
ನಿಮ್ಮ ಮನಸ್ಸು ಮುಟ್ಟಿ ಹೇಳಿ, ಏನಕ್ಕೆ ಇಷ್ಟು ಕಷ್ಟಪಡ್ತಾ ಇದ್ರಿ? ಎಲ್ಲಾದರೂ ಯೂಟ್ಯೂಬ್ ಅವ್ರು ಹೇಳಿದಾರಾ ಸೊ ಇದು ಮಾಡಿ ಸೆಟ್ಟಿಂಗ್ಸು ನಿಮಗೆ ವಾಚ್ ಅವರ್ಸ್ ಬರುತ್ತೆ, ವ್ಯೂಸ್ ಬರುತ್ತೆ, ಈ ಥರ ಮಾಡಿ ಆ ಥರ ಮಾಡಿ, ಮಣ್ಣು ಮಸಿ ನನ್ನ ಮಕ್ಕಳು ಇಪ್ಪತ್ತು ಇಪ್ಪತ್ತು ನಿಮಿಷ ಓಡಿಸ್ತಾರೆ ವೀಡಿಯೋನ. ಯಾಕೆ ಹೇಳಿ? ಸ್ಟಾರ್ಟಿಂಗೇ ಹೇಳಲ್ಲ ಅದು, ಏನೇ ಇದ್ರೂ ಸ್ಟಾರ್ಟಿಂಗ್ ಹೇಳಲ್ಲ, ಎಂಡಿಂಗಲ್ಲಿ ಹೇಳೋದು. ಯಾಕಂದರೆ ವೀಡಿಯೋ ನೋಡಲಿ ಅಂತ. ಕಳ್ಳನ ಮಕ್ಕಳು ಅವರೆಲ್ಲ ಹಂಗೆ ಏನು ಮಾಡ್ತಾರೆ ಗೊತ್ತಾ? ಇನ್ನೊಂದು ಪ್ಲ್ಯಾನ್ ಅವ್ರದ್ದು, ಎಲ್ಲ ಡೈಲಾಗ್ ಕೊಡ್ಬಿಟ್ಟು ಕಂಡ ಕೊನೇಲಿ ಒಂದು ಡೈಲಾಗ್ ಕೊಡಿತೀರಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು subscribe ಮಾಡಿ, ಬೆಲ್ ಐಕನ್ನ ಹೊಡಿಯೋದು ಮರಿಬೇಡಿ ಅಂತಾರೆ. ನೋಡಿದ್ದೀರಾ ತಾನೆ? ಯಾಕೆ ಫಸ್ಟ್ ಹೇಳಲ್ಲ? ಓಡಿಸ್ಬೇಕು ಅವ್ರ ವೀಡಿಯೋನ. ಸರಿ ಆಯಿತು, ಹಂಗೆ ಇನ್ನೊಂದು ನಾನು ನಿಮ್ಮ ಪ್ರಶ್ನೆಗೆ ಹೇಳ್ತೀನಿ. ಸೊ ಅವ್ರ ವೀಡಿಯೋ ಸೆಟ್ಟಿಂಗ್ಸ್ ಮಾಡಿ ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಆ ಥರ ಮಾಡಿ ಅಂತಾರಲ್ಲ, ಒಂದು ತಿಂಗಳು ಯಾರು ನೀವು ಅವ್ರ ವೀಡಿಯೋನ ನೋಡಬೇಡಿ. ಒಂದು ತಿಂಗಳು ಎಲ್ಲ ಕ್ರಿಯೇಟರ್ ಚಾನಲ್ಗೂ ವೀಡಿಯೋ ನೋಡಬೇಡಿ, ಗೊತ್ತಾಗುತ್ತೆ. ಪಾತ್ರೆ ತೊಳಿತಾ ಕೂತ್ಕೊಂಡಿರ್ತಾರೆ ಅವರು ವೀಡಿಯೋ ನೋಡಿಬಿಟ್ಟು, ಅರ್ಥ ಆಯ್ತಾ? ಬೇಕಾದ್ರೆ ನೋಡಿ, ಒಂದು ಕಾಗೇನು ಮೂಸ್ ನೋಡಲ್ಲ ಅವ್ರ ವೀಡಿಯೋನ. ನೀವು ಮಾಡೋ ತಪ್ಪು ಏನು ಗೊತ್ತೇನ್ರಿ? ಬೇರೆಯವ್ರನ್ನ ನಂಬ್ಕೊಂಡಿರ್ತೀರ. ನೀವು ಹೋಗಿ ಬೇಕಾದ್ರೆ ಹೋಗಿ ಕೇಳಿ ಅವ್ರಿಗೆ, ನಿಮ್ಮ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಅನ್ಕೊಳ್ಳಿ, ಹೋಗಿ ಕೇಳಿ, ಸರ್ ಈ ಥರ ನನಗೆ ವ್ಯೂಸ್ ಬರ್ತಾ ಇಲ್ಲ, ನೀವು ಹೇಳಿ ಸೆಟ್ಟಿಂಗ್ ಮಾಡಿದ್ದೀನಿ, ನೀವು ಹೇಳಿ ಸೆಟ್ಟಿಂಗ್ ಮಾಡಿದ್ದೀನಿ, ಸೊ ಏನಕ್ಕೆ ಬರ್ತಾ ಇಲ್ಲ ಅಂತ ಹೋಗ್ಬಿಟ್ಟು ಅವ್ರನ್ನ ಒಂದು ಸಲ ಪ್ರಶ್ನೆ ಮಾಡಿ ಕೇಳಿ. ಏನು ಹೇಳ್ತಾರೆ ಗೊತ್ತಾ ಅವರು? ಹೌದಾ ಅಮ್ಮ, ಸರಿ ಆಯಿತು, ನೀವು ಡೈಲಿ ವೀಡಿಯೋಸ್ ಹಾಕಿ ಅಂತ ಕೈ ತೊಳೆದು ಬಿಡ್ತಾರೆ. ಮತ್ತೆ ಹೋಗಿ ಪ್ರಶ್ನೆ ಮಾಡ್ತಾರೆ, ಅವ್ರು ಉತ್ತರನೇ ಕೊಡಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ಎಷ್ಟು ಜನ ರೀ, ಎಷ್ಟು ಜನ ಎಷ್ಟು ಜನ ಅಂತ ಅವ್ರ ಮೇಲೆ ಹೊಟ್ಟೆ ಉರಿಯಲ್ಲ ಅಂತಾರೆ. ಒಬ್ಬೊಬ್ರು ಇಲ್ಲಿ ಏನಕ್ಕೆ ಬಂದಿದ್ರ ಯೂಟ್ಯೂಬ್ಗೆ? ದುಡ್ಡು ಮಾಡೋಕ್ಕೋಸ್ಕರ ಬಂದಿದ್ದ. ನಾನು ಈ ವಿಡಿಯೋ ಮಾಡ್ತಾ ಇರೋದು ದುಡ್ಡುಗೋಸ್ಕರನೇ, ಅರ್ಥ ಆಯ್ತಾ? ನೀವೆಲ್ಲ ಏನು ಗೊತ್ತಾ, ಕನ್ಫ್ಯೂಷನಲ್ಲಿ ಸುತ್ತಾ ಇದ್ದೀರಾ, ನಿಮ್ಮ ಚಾನಲ್ನ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಎಷ್ಟು ಜನ ರೀ, ಎಷ್ಟು ಜನ ಚಾನಲ್ ಡೆಡ್ ಆಗಿದೆ ಗೊತ್ತೇನ್ರಿ? ವ್ಯೂಸ್ ಎಲ್ಲ ಅವ್ರು ಹೇಳೋ ಸೆಟ್ಟಿಂಗ್ಸ್ ಎಲ್ಲ ಮಾಡಿಬಿಟ್ಟು ತುಂಬ ಜನ ತೀರಾ ಡೌನ್ ಆಗಿಬಿಟ್ಟಿದ್ದಾರೆ ಚಾನಲ್ನ. ಆ ಥರ ತಪ್ಪು ಮಾಡ್ಕೊಬೇಡಿ, ಅರ್ಥ ಆಯ್ತಾ? ಆ ನನ್ನ ಮಕ್ಳಿಗೇನೋ ಒಂದು ಸುಳ್ಳು ಹೇಳಬೇಕು, ಒಂದು ವಿಡಿಯೋ ಮಾಡಬೇಕು, ದುಡ್ಡು ಮಾಡಬೇಕು, ಹೋಯ್ತಾ ಇರ್ತಾರೆ ಅಷ್ಟೇ. ನಿಮಗೆ ನಿಮ್ಮ ಚಾನಲ್ಗೆ ಯಾರಾದರೂ ಪ್ರಾಬ್ಲಮ್ ಆದರೆ ನಾನು ಇಲ್ಲ ಯಾವನ್ನು ಬರಲ್ಲ, ಅರ್ಥ ಆಯ್ತಾ? ನಿಮಗೆ ನೀವೇ ನೋಡ್ಕೊಬೇಕು. ಅದ್ರಗೋಸ್ಕರ ಪ್ರತಿ ದಿವಸ ಹೇಳ್ತೀನಿ, ಒಂದೊಂದು ಎಲ್ಲ ತಿಳ್ಕೊಳ್ಳಿ, ಎಲ್ಲ ಕಲ್ತ್ಕೊಳ್ಳಿ. ನಿಮ್ಮ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ನೀವೇ ನೋಡ್ಕೊಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೀವಂತೂ ಕೇಳ್ತಾ ಇಲ್ಲ. ಹತ್ತು ಜನ ಮಾತು ಕೇಳ್ತೀರಾ, ಇವ್ನು ಹಂಗಂದ, ಅವ್ನು ಹಿಂಗಂದ, ಇವ್ನು ಹಂಗಂದ, ಇವ್ನು ಹಿಂಗಂದ ಅಂತ ನಿಮ್ಮ ಚಾನಲ್ನ ನೀವೇ ಹಾಳು ಮಾಡ್ಕೊತಾ ಇದ್ದೀರಾ. ನೋಡ್ರಿ, ಒಂದೇ ಒಂದು ಮಾತು ಹೇಳ್ತೀನಿ, ಯೂಟ್ಯೂಬಲ್ಲಿ ಸತ್ರು ವಾಚ್ ಅವರ್ಸು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಸೆಟ್ಟಿಂಗಿಂದ ಒಂದು ವ್ಯೂಸಿಂದ ಒಂದು ಇದು ಮಾಡಿಬಿಟ್ರೆ ಬರುತ್ತಂದರೆ ದೇವರಾಣೆ ಅದು ಬರೋದು ಇಲ್ಲ, ಮುಂದಕ್ಕೆ ಬರೋಲ್ಲ. ಏನಕ್ಕೆ ಬರೋಲ್ಲ ಅದ್ರಿಗೂ ನಿಮ್ಗೆ ಉತ್ತರ ಕೊಡ್ತೀನಿ. ನೀವು ಹೇಳಿ, ಒಂದು ಸೆಟ್ಟಿಂಗ್ ಮಾಡೋದ್ರಿಂದ ಅಷ್ಟು ವಾಚ್ ಅವರ್ಸ್ ಬಂದು ಕಂಪ್ಲೀಟಾಗಿ ನಮಗೆ ದುಡ್ಡು ಬರಂಗಿದ್ದಿದ್ರೆ ಒಬ್ಬೊಬ್ಬರು ಹತ್ತತ್ತು I D ಇಡೋರು, ಹತ್ತತ್ತು I D open ಮಾಡಿಬಿಟ್ಟು ದುಡ್ಡು ಮಾಡೋರು. ಯಾರು ಕೆಲಸಕ್ಕೆ ಹೋಗ್ತಾ ಇದ್ದಿಲ್ಲ. ಈ ಪ್ರಪಂಚ ಒಂದು ಫೋನ್ ಹಿಡ್ಕೊಂಡೆ ಕೂತ್ಕೊಂಡಿರೋದ್ರಿ. ಯೂಟ್ಯೂಬ್ ಒಂದು ಮಾರ್ಕೆಟ್ ಥರ ರೀ, ಅರ್ಥ ಆಯ್ತಾ? ಯೂಟ್ಯೂಬ್ ನಮ್ಮನ್ನ ಇಟ್ಕೊಂಡು ಯೂಸ್ ಮಾಡ್ಕೊಂಡು ಅವ್ರು ದುಡ್ಡು ಮಾಡ್ಕೊಂಡು ಬರೋ ಪರ್ಸೆಂಟೇಜಲ್ಲಿ ನಮಗೆ ಸ್ವಲ್ಪ ಕೊಡೋದು, ಅರ್ಥ ಆಯ್ತಾ? ಫಸ್ಟು ಇದರಿಂದ ಯೋಚನೆ ಮಾಡಿ. ಆ ದೊಡ್ಡ ದೊಡ್ಡ ಯೂಟ್ಯೂಬ್ ಅವ್ರು ಹೇಳೋದೆಲ್ಲ ನಿಜನೇ ಆಗಿದ್ರೆ ಇಷ್ಟೊತ್ತಿಗೆ ಏನಕ್ಕೆ ನಾವೆಲ್ಲ ಕಷ್ಟ ಬೀಳ್ತಾ ಇದ್ವಿ? ಅದೇಳಿ, ಯಾರಿಗಾದ್ರೂ ಇದೆಯಾ ಬಂದು ತಾಕತ್ತಿದ್ರೆ ನನ್ನ ಕಮೆಂಟ್ಗೆ ಹಾಕ್ಲಿ. ಯಾವನೇ ಒಂದು ದೊಡ್ಡ ಕ್ರಿಯೇಟರ್ ಇರಲಿ ಬಂದು ಹಾಕ್ಲಿ ಕಮೆಂಟ್. ಯಾವಾಗಲೂ ನಂದು ಓಪನ್ ಆಗಿರುತ್ತೆ. ಯಾವ ದೊಡ್ಡ ನನ್ನ ಮಗ ಬರಲಿ ಕ್ರಿಯೇಟರ್ ಅವರು. ನನಗೆ ತುಂಬ ಕೋಪ. ನೀವೇನು ಗೊತ್ತಾ ಮಾಡ್ತೀರಾ, ಮಾಡೋ ತಪ್ಪನ್ನೇ ಮಾಡ್ತಾ ಇರ್ತೀರ. ತಪ್ಪು ಮಾಡ್ಕೊಂಡು ಮಾಡ್ಕೊಂಡು ಕೊನೆಯಲ್ಲಿ ಆಮೇಲೆ ಏನೂ ಆಗಲ್ಲ ಗೊತ್ತಾ, ಆವಾಗ ನನ್ನ ಹತ್ರ ಬರ್ತೀರಾ, ಬಂದ್ಬಿಟ್ಟು ಹಣ ಈ ಥರ ಆಗೋಯ್ತು, ಹಣ ಆ ಥರ. ನೀವು ವೀಡಿಯೋಸ್ ನೋಡೋದು ತಪ್ಪಲ್ಲ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಹೇಳೋ ಮಾತನ್ನ ನಂಬ್ತೀರಲ್ಲ, ಅದು ತಪ್ಪು. ಸರಿ ಆಯಿತು, ಅದು ಬಿಡಿ, ಇವ್ರಿಗೆ ಬರೋಣ. ಸರಿ, ಒಂದು ತಿಂಗಳು ರೀ, ಒಂದು ತಿಂಗಳು ನೀವು ಯಾರು ಅವ್ರ ವೀಡಿಯೋಸ್ನ ನೋಡಬೇಡಿ. ಆಮೇಲೆ ಅವ್ರ ರಿಯಾಕ್ಷನ್ ನೋಡಿ, ಏನು ಡೈಲಾಗ್ ಹೊಡಿತಾರೆ ಗೊತ್ತಾ? ನಾನು ಯೂಟ್ಯೂಬ್ನ ಬಿಟ್ಟು ಹೋಗ್ತಾ ಇದ್ದೀನಿ, ಓ ಏನು ಬರ್ತಾ ಇಲ್ಲ, ಈ ಥರ ಪ್ರಾಬ್ಲಮ್ ಆಗಿದೆ, ನಾನು ಈ ಥರ ತಪ್ಪು ಮಾಡಿದ್ದೀನಿ, ಈ ಥರ ತಪ್ಪು ಯಾರು ಮಾಡೋಕ್ಕೆ ಹೋಗ್ಬೇಡಿ, ನಿಮಗೆ ವ್ಯೂಸ್ ಬರಲ್ಲ, ನಾನು ಮಾಡಿರೋ ತಪ್ಪು ಈ ಥರ ಅಂತ ಬರೀ ನಾಟಕಗಳು. ಯಾಕೆ ಹೇಳಿ? ವ್ಯೂಸ್ಗೋಸ್ಕರ. ಯಾಕೆ ಹೇಳಿ ನೀವು ಕೇಳ್ಬೋದು, ನೀನು ಏನಕ್ಕಪ್ಪ ವಿಡಿಯೋ ಮಾಡ್ತಾ ಇದೀಯ ಅಂತ. ನಾನು ಮಾಡ್ತಾ ಇರೋದೇ ದುಡ್ಡುಗೋಸ್ಕರ, ನಾನು ಬಂದಿರೋದೇ ದುಡ್ಡುಗೋಸ್ಕರ. ನಂತರ ಓಪನ್ ಆಗಿ ಹೇಳಿ ಅಂತ ಹೇಳಿ, ಎಷ್ಟೇ ದೊಡ್ಡ ಕ್ರಿಯೇಟರ್ಗೆ ಹೇಳಿ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಯಾಕೆ ಹೇಳಿ? ಜನ ನೋಡಲ್ಲ ಅಂತ ಭಯ ಅವ್ರಿಗೆ. ನನಗೆ ಜನ ನೋಡಲಿ ನೋಡದೇ ಇರಲಿ, ನಾನು ಮಾಡೋ ಕೆಲಸ ಕರೆಕ್ಟಾಗಿದ್ದರೆ ನನಗೆ ನೋಡೇ ನೋಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಯಾವುದೂ ಒಂದು ಸೆಟ್ಟಿಂಗ್ ಇಲ್ಲ. ಮುಂದೆ ಬರುತ್ತಾ ಅದು ಮುಂದೆ ಬರೋಕ್ಕೂ ಸಾಧ್ಯ ಅಲ್ಲ. ಇನ್ನು ಕೆಲವರು ನಾಟಕ ಹೆಂಗಿದೆ ಅನ್ನೋ ಹೇಳ್ತೀನಿ ನೋಡಿ. ಒಂದು ಬ್ಲೂ ಪ್ರಿಂಟ್ ಬಂದಿದೆ, ವೈಟ್ ವೈಟಿ ಸ್ಟುಡಿಯೋ ನೋಡಿರ್ತೀರ ಅನ್ಸುತ್ತೆ. ಸೊ ಅದು ಯಾವುದೋ ಒಂದು ಆಪ್ಷನ್ಸಲ್ಲಿ ಕ್ಲಿಕ್ ಮಾಡಿದ್ರೆ ಬ್ಲೂ ಪ್ರಿಂಟ್ ಬರುತ್ತೆ. ಇಷ್ಟು ಜನ ಇಷ್ಟು ಟೈಮ್ಗೆ ಆನ್ಲೈನ್ ಇದು ಆಕ್ಟಿವೇಶನ್ ಇರ್ತಾರೆ ಅಂತ ನೋಡಿರ್ತೀರ ತಾನೆ ವೈಟಿ ಸ್ಟುಡಿಯೋಲಿ. ಅದನ್ನೇ ಇಟ್ಕೊಂಡು ಬಡ್ಡಿ ಮಕ್ಕಳು ಎಲ್ಲರೂ ಏನು ಮಾಡಿದ್ದಾರೆ ಗೊತ್ತಾ? ಒಂದೊಂದು ವೀಡಿಯೋಸ್ ಮಾಡಿದ್ದಾರೆ. ಈ ಟೈಮಲ್ಲೇ ಆನ್ ಇರ್ತಾರೆ, ನೀವೆಲ್ಲರೂ ಸೇರಿ ಈ ಟೈಮ್ಗೆ ಹಾಕಿ ವ್ಯೂಸ್ ಉದುರು ಬಿಡುತ್ತಂತೆ. ಬಡ್ಡಿ ಮಕ್ಕಳದು ಡೇಟಾ, ಅದು ಕ್ಲಿಯರ್ ಡೇಟಾಗ ಒಂದು ಪಿಕ್ಚರ್ ಕೊಟ್ಟಿರೋದು, ಇಷ್ಟೊತ್ತಿಗೆ ಆನಲ್ಲಿ ಇರ್ತಾರೆ ಅಂತ ಅಷ್ಟೇ ಆಕ್ಟಿವೇಶನ್ ಇರುತ್ತಂತ ಬ್ಲೂ ಪ್ರಿಂಟ್ ಕೊಟ್ಟಿರೋದು. ಅದನ್ನ ಸೇರಿಸಿ ಮಾತಾಡೋಕೆ ಕಚಡ ನನ್ನ ಮಕ್ಕಳಿರೋದು ತುಂಬ ಜನ. ಆ ಥರ ಆ ಟೈಮಿಗೆ ಹಾಕಿದ್ರೆ ಬರುತ್ತಂತ ವ್ಯೂಸು ಯೂಟ್ಯೂಬರ್ ಬರಿಬೋದಾಯ್ತಾನೆ, ಏನಕ್ಕೆ ಬರ್ದಿಲ್ಲ ಹೇಳಿ? ಏನಕ್ಕೆ ಬರ್ದಿಲ್ಲ ಅದೇಳಿ ನನಗೆ, ನನಗೆ ನೀವೇ ಉತ್ತರ ಕೊಡಿ. ಪ್ರಶ್ನೆ ನಿಮ್ಮದು, ಉತ್ತರನೂ ನಿಮ್ಮದು. ಏನಕ್ಕೆ ನೀವು ನಾವೆಲ್ಲ ಇಷ್ಟು ಕಷ್ಟ ಬೀಳ್ತಾ ಇದ್ದೀವಿ? ಬಡ್ಡಿ ಮಕ್ಕಳು ಇಲ್ಲಿ ಸೇರಿಸಿ ಸೇರಿಸಿ ಹೇಳ್ತಾರೆ. ಒಂದು ಚಿಕ್ಕದಾಗಿ ಅಪ್ಡೇಟ್ ಬಂದರೆ ಸಾಕು, ದೊಡ್ಡದಾಗಿ ಸೇರಿಸಿ ಹೇಳ್ತಾರೆ. ಯಾಕೆ ಹೇಳಿ? ವ್ಯೂಸ್ಗೋಸ್ಕರ, ದುಡ್ಡುಗೋಸ್ಕರ. ಇವಾಗ ನಿಮಗೆ ನೀವು ನೋಡಬೇಕು, ಇವಾಗ ಸಡನ್ನಾಗಿ ಬಂದ್ಬಿಟ್ಟು ಇದನ್ನ ಆನ್ ಮಾಡು, ನಾರ್ಮಲ್ ಆಗಿರುತ್ತೆ ನಿನ್ನ ಚಾನಲ್ ಅಂದರೆ ನಂಬ್ತೀರಾ ನೀವು? ಹೋಗ್ತೀರಾ ನೋಡೋಕ್ಕೆ? ನೋಡಲ್ಲ. ಅದೇ ಇದ್ರನ್ನ ಆನ್ ಮಾಡು, ಒಳ್ಳೆ ವ್ಯೂಸ್ ಬರುತ್ತೆ, ಒಳ್ಳೆ ದುಡ್ಡು ಬರುತ್ತೆ ಅಂತ ಓಡೋಗ್ತೀರಾ. ಸುಳ್ಳಿಗೆ ಬೆಲೆ ಜಾಸ್ತಿ ಇದೆ ಇಲ್ಲಿ, ಸತ್ಯಕ್ಕಂತೂ ಬೆಲೆ ಇಲ್ವೇ ಇಲ್ಲ. ನಾನು ಅದ್ರಗೋಸ್ಕರ ಬೇಜಾರಾಗೋದು. ನೀವು ಫಸ್ಟು ಆ ನನ್ನ ಮಕ್ಳಿಗೆಲ್ಲ ಟೈಮ್ ವೇಸ್ಟ್ ಮಾಡೋ ಬದಲು ನಿಮ್ಮ ಚಾನಲಲ್ಲಿ ಏನು ತಪ್ಪಾಗಿದೆ, ಏನು ಸರಿ ಮಾಡ್ಕೊಬೇಕು ಅದನ್ನು ಕೂತ್ಕೊಂಡು ಯೋಚನೆ ಮಾಡಿ. ನಿಮ್ಮ ಚಾನಲ್ ಈಸಿಯಾಗಿ ಗ್ರೋ ಆಗುತ್ತೆ. ನಾನು ಹಂಗೆ ಮಾಡೋದು, ನನ್ನ ಚಾನಲಲ್ಲಿ ಏನಾದರೂ ತಪ್ಪಿದೆಯಾ ಫಸ್ಟು ನೋಡ್ತೀನಿ. ನಾನು ಜಾಸ್ತಿ ವೀಡಿಯೋಸ್ ದೊಡ್ಡ ದೊಡ್ಡ ಯೂಟ್ಯೂಬರ್ದೆಲ್ಲ ನೋಡೋದಿಲ್ಲ, ಸೀರಿಯಸ್ಸಾಗಿ ಹೇಳ್ತೀನಿ. ನಾನಾಗಿ ಪ್ರಾಕ್ಟಿಕಲಾಗಿ ಕಲ್ತ್ಕೊಬೇಕು, ಅರ್ಥ ಆಯ್ತಾ? ನೋಡ್ತೀನಿ, ಇಲ್ಲ ಅಂತ ಅಲ್ಲ, ಯಾವ್ದಾದ್ರು ಒಂದು ನನಗೆ ಬೇಕಾಗಿರೋದು ಅದು ಸರಿ ಇದ್ರೆ ಮಾತ್ರ ನೋಡ್ತೀನಿ, ತಪ್ಪಿದ್ರೆ ಅದು ನೋಡೋಕ್ಕೆ ಹೋಗಲ್ಲ ನಾನು. ನಾನು ಜಾಸ್ತಿ ಬೆಳೆಸೋದು ಚಿಕ್ಕ ಯೂಟ್ಯೂಬರ್ನ. ಚಿಕ್ಕ ಯೂಟ್ಯೂಬರು ಮುಂದೆ ಹೋಗಲಿ ಅಂತ ನಂದು ಒಂದು ಕನಸು. ಈ ನಮ್ಮ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಎಲ್ಲರೂ ದುಡ್ಡು ಮಾಡಲಿ ರೀ, ಸಾಕು ನನ್ನ ಮಕ್ಳಿಗೆ ಹೊಟ್ಟೆ ತುಂಬಿಸಿದ್ದು, ಚೆನ್ನಾಗಿ ತಿನ್ಬಿಟ್ಟು ನನ್ನ ಮಕ್ಳು ಅವ ಹಾಕ್ತಾರೆ. ಏನೋ ಒಂದು ದಿವ್ಸಕ್ಕೆ ಒಂದು ವೀಡಿಯೋ ಹಾಕ್ಬಿಟ್ಟು ಚೆನ್ನಾಗಿ ವ್ಯೂಸ್ ಬರುತ್ತೆ ಅವ್ರ ಮೇಲೆ, ಹೊಟ್ಟೆ ಉರಿ ಅಂತೂ ಇಲ್ಲ ನನಗೆ. ಬಟ್ ಸುಳ್ಳು ಹೇಳ್ತಾರಲ್ಲ, ಅದೇ ಒಂದು ದೊಡ್ಡ ತಪ್ಪು. ಸುಳ್ಳು ಹೇಳ್ಬಿಟ್ಟು ಮೋಸ ಮಾಡಿಬಿಟ್ಟು ದುಡ್ಡು ಮಾಡ್ತಾರಲ್ಲ ದೊಡ್ಡ ದೊಡ್ಡ ಕ್ರಿಯೇಟರ್ಸು, ಅದನ್ನು ನಂಬಿಟ್ಟು ನೀವು ಒಂದೊಂದು ವರ್ಷ ಕೂತ್ಕೊಂಡಿರ್ತೀರಲ್ಲ ನಿಮ್ಮ ಟ್ಯಾಲೆಂಟ್ನ ಬಿಟ್ಬಿಟ್ಟು. ಅದೇ ಇನ್ನು ಕೆಲವ್ರು ಜನ ಏನು ಮಾಡಿದ್ದಾರೆ, ಯೂಟ್ಯೂಬ್ ಓಪನ್ ಮಾಡಿಬಿಟ್ಟಿದ್ದಾರೆ, ಅರ್ಧಂಬರ್ಧ ಚೆನ್ನಾಗಿ ಓಡಿಸ್ಕೊಂಡು ಬಂದಿದ್ದಾರೆ ನನ್ನ ಫ್ರೆಂಡ್ಸೇ ಅವರು, ಯೂಟ್ಯೂಬ್ ಫ್ಯಾಮ್ಲಿನೇ. ಆಮೇಲೆ ಇವಾಗ ಸಡನ್ನಾಗಿ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಬಿಡಬೇಕು, ಏನಕ್ಕೆ ಬರಬೇಕು? ಬಿಡ್ತೀನಿ ಅಂತ ಹೇಳೋರು ಏನಕ್ಕೆ ಬರಬೇಕು? ಮಾಡೋಕ್ಕಾಗಿದ್ರೆ ಮಾತ್ರ ಬರಬೇಕು. ಎಲ್ಲ ಯೂಟ್ಯೂಬರ್ಗೆ ಹೇಳ್ತಾ ಇದ್ದೀನಿ, ಮಾಡೋಕ್ಕೆ ಬಂದಿದ್ದೀವಿ ಅಂದರೆ ಗೆದ್ದು ತೋರಿಸ್ಬೇಕು, ಇಲ್ಲಾಂದರೆ ನಾಲ್ಕು ಜನ ಮಾತಾಡಿ ತೋರಿಸ್ತಾರ್ರಿ, ಅರ್ಥ ಆಯ್ತಾ? ಅರ್ಧದಲ್ಲೆಲ್ಲ ಬಿಟ್ಟು ಹೋಗ್ಬಾರ್ದು. ಬೇಕಂದ್ರೆ ಅವ್ರನ್ನೇ ಕೇಳಿ.
ಯಾರು ಯೂಟ್ಯೂಬರು ಅಷ್ಟು ಬೇಗ ಸೋಲು ಒಪ್ಕೊಬಾರ್ದು, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಸೊ ನಾವು ಬಂದಿದ್ದೀವಿ ಇಲ್ಲಿ ದುಡ್ಡು ಮಾಡೋಕ್ಕಂದ್ರೆ ದುಡ್ಡು ಮಾಡೋವರೆಗೂ ಹೋಗ್ಬಾರ್ದು ಇಲ್ಲಿ. ಎಲ್ಲ ಪ್ರತಿಯೊಬ್ಬ ಯೂಟ್ಯೂಬರ್ಗೆ ಹೇಳ್ತಾ ಇದ್ದೀನಿ. ಸೊ ಕೆಲಸ ಡೈಲಿ ಕೆಲಸ ಇರಲೇಬೇಕು, ನಿಮ್ಮ ಮಾತಲ್ಲಿ ನಂಬಿಕೆ ಇರಬೇಕು, ನೀವು ಮಾಡೋ ಕೆಲಸದಲ್ಲಿ ನಂಬಿಕೆ ಇರಬೇಕು, ಆವಾಗ ನಿಮಗೆ ಈಸಿಯಾಗಿ ಗೆಲ್ಬೋದು, ಅರ್ಥ ಆಯ್ತಾ? ಸೊ ಏನಾದರೂ ಹೊಸ್ದಾಗಿ ಐಡಿಯಾ ಮಾಡಿ, ವೀಡಿಯೋಸ್ ಮಾಡಿ, ಏನಾದರೂ ಮಾಡಿ. ನನಗೆ ಗೊತ್ತಿರೋದು ನನ್ನ ಟ್ಯಾಲೆಂಟಲ್ಲಿ ಇರೋದು ಮಾತ್ರ ನಾನು ವೀಡಿಯೋ ಮಾಡ್ತೀನಿ ಹೊರತು ಬೇರೆಯವ್ರನ್ನ ಕೇಳಿ ಹಿಂಗೆ ಮಾಡಬೇಕಾ, ಹಂಗಾಗುತ್ತೆ, ಹಂಗೆ ಮಾಡಬೇಕಾ, ಹಿಂಗಾಗುತ್ತೆ ಅಂತ. ಇನ್ನೊಂದು ಮಾತು ಹೇಳ್ತೀನಿ, ಇಲ್ಲಿ ಯಾವನು ದೊಡ್ಡವನಲ್ಲ. ನೀವೆಲ್ಲ ಏನು ಮಾಡ್ತೀರಾ ಗೊತ್ತಾ? ಅವ್ನಿಗೆ ಸಬ್ಸ್ಕ್ರೈಬ್ ಜಾಸ್ತಿ ಇದ್ರೆ ಏನು ಹಾಲು ತುಪ್ಪ ಆಗ್ದಂಗೆ ಮರ್ಯಾದೆ ಕೊಡ್ತೀರಾ ಅವ್ರಿಗೆ. ಆ ಥರ ಅಲ್ಲ, ಯೂಟ್ಯೂಬ್ ಅವರೆಲ್ಲ ಒಂದೇ, ಅರ್ಥ ಆಯ್ತಾ? ಎಷ್ಟೇ ದೊಡ್ಡ ಯೂಟ್ಯೂಬರ್ ಇರಲಿ ಅವರು ಎಲ್ಲರೂ ಒಂದೇ. ಚಿಕ್ಕದ್ರಿಂದಾನೇ ಎಲ್ಲರೂ ದೊಡ್ಡವ್ರು ಆಗೋದ್ರಿ, ಅರ್ಥ ತಿಳ್ಕೊಳ್ಳಿ. ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ನೀವು ಒಂದೇ ಸಲ ಬೆಟ್ಟ ಹತ್ತಕ್ಕ ಅಂತೂ ಸಾಧ್ಯನೇ ಇಲ್ಲ. ಫಸ್ಟ್ ತಿಳ್ಕೊಳ್ಳಿ ಎಲ್ಲರೂ, ಅರ್ಥ ಆಯ್ತಾ? ನಾ ಯಾರೇ ಎಷ್ಟೇ ದೊಡ್ಡ ಯೂಟ್ಯೂಬರ್ ನನ್ನ ವೀಡಿಯೋ ನೋಡಲಿ, ಬರಲಿ, ಕಂಪ್ಲೇಂಟ್ ಕಮೆಂಟ್ ಹಾಕ್ಲಿ, ನಾನು ಅವ್ರಿಗೆ ರಿಪ್ಲೈ ಕೊಡ್ತೀನಿ. ನೀವು ಏನು ಗೊತ್ತೇನ್ರಿ, ನಾಟಕ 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 ಮಾಡ್ತಾರಲ್ಲ ಅಂತ ನನ್ನ ಮಕ್ಕಳನ್ನ ಬೇಗ ನಂಬ್ತೀರಾ. ಇದೇ ನಿಮ್ಮದ್ರಲ್ಲಿ ವೀಕ್ನೆಸ್ ಇರೋದು. ಎಲ್ಲ ಸುಳ್ಳು ರೀ, ಎಲ್ಲ ಮಾರ್ಕೆಟಿಂಗ್ ರೀ. ಯೂಟ್ಯೂಬೇ ಒಂದು ದೊಡ್ಡ ಮಾರ್ಕೆಟಿಂಗು, ನಿಮಗೆ ಗೊತ್ತಾಗ್ತಾ ಇಲ್ಲ ಯಾಕಂತ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನು ಇನ್ನು ಸ್ವಲ್ಪ ದ ಸ್ವಲ್ಪ ಜನ ಮೋನೋ ಆದವ್ರು ಏನೋ ದೊಡ್ಡ ಸಾಧನೆ ಮಾಡಿರೋರ್ ಥರ ಬಿಲ್ಡಪ್ಗಳು ಕೊಡ್ತಾರೆ. ಇದೇ ಇದೆ ನಂದು ಮೋನೋ ಆಗಲಿ, ಮಾತಾಡ್ತೀನಿ ನೋಡಿ, ವೀಡಿಯೋ ಮಾಡ್ತೀನಿ ನೋಡಿ, ಅರ್ಥ ಆಯ್ತಾ? ಇನ್ನೊಂದು ಲಾಸ್ಟ್ ಹೇಳ್ಬಿಟ್ಟು ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಕಷ್ಟಪಡದೆ ಈ ಪ್ರಪಂಚದಲ್ಲಿ ಏನೂ ಸಿಗಲ್ಲ ರೀ, ನಿಜವಾಗ್ಲೂ ಹೇಳ್ತೀನಿ, ಕಷ್ಟಪಡದೆ ಏನೂ ಸಿಗಲ್ಲ. ಎಷ್ಟೆಷ್ಟು ಒಂದೊಂದು ವರ್ಷ ಆರಾರು ತಿಂಗಳು ಎಷ್ಟೆಷ್ಟು ಜನ ಯೂಟ್ಯೂಬರ್ ಅವ್ರು ಕೂತ್ಕೊಂಡಿದ್ದಾರೆ, ಮೋನೋ ಆಗ್ ಆಗಿಲ್ಲ ಅವ್ರದ್ದು ಪಾಪ. ನಾವೆಲ್ಲ ಗಂಟ್ಲು ಹೋದ್ರು ಏನಕ್ಕೆ ಇಷ್ಟು ಕಷ್ಟಪಡ್ತಾ ಇದೀವಿ? ಎರಡೆರಡು ಅವರ್ ನಾನ್ ಸ್ಟಾಪಾಗಿ ಮಾತಾಡ್ತೀನಿ ಲೈವಲ್ಲಿ. ನೀವು ನೋಡಿದಿರಲ್ವೋ ನನಗೆ ಗೊತ್ತಿಲ್ಲ, ನನ್ನ ಕಷ್ಟ ನನಗೆ ಮಾತ್ರ ಗೊತ್ತಿರುತ್ತೆ. ಯಾರು ಲೈವ್ ಮಾಡ್ತಾರೋ ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅರ್ಥ ಆಯ್ತಾ? ಫಸ್ಟು ನೀವು ತಿಳ್ಕೊಳ್ಳಿ, ಅದನ್ನೆಲ್ಲ ನಂಬೋದು ಬಿಟ್ಟು ಫಸ್ಟು ನಿಮ್ಮ ಚಾನಲಲ್ಲಿ ಏನು ತಪ್ಪಾಗಿದೆ ಅದನ್ನು ಸರಿ ಮಾಡ್ಕೊಳ್ಳಿ. ಸುಮ್ಮನೆ ಯಾವನೋ ಒಬ್ಬ ಆಗ್ದ ಹಿಂಗೆ ಬಂದ್ಬಿಡುತ್ತಂತ ಓಡೋಗೋದಲ್ಲ ಫಸ್ಟ್ ನೋಡ್ಕೊಳಕ್ಕೆ. ಫಸ್ಟು ಅದು ಸರಿನಾ ತಪ್ಪಾ ಅಂತ ಫಸ್ಟ್ ತಿಳ್ಕೊಳ್ಳಿ. ಬೇಕಾದರೆ ಟ್ರೈ ಮಾಡಿ ನೋಡಿ, ಅವ್ರ ಹತ್ರ ಹೋಗ್ಬಿಟ್ಟು ಪ್ರಶ್ನೆ ಮಾಡಿ ನೋಡಿ. ಆ ನನ್ನ ಮಕ್ಕಳು ಎರಡು ಸಲ ಹೇಳ್ತಾರೆ, ಹಾಂ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು, ಆಮೇಲೆ ಸುಮ್ಮನೆ ಹಂಗೆ ಬರ್ತಾರೆ, ರಿಪ್ಲೈನೇ ಕೊಡಲ್ಲ. ಬೇಕಾದರೆ ಟ್ರೈ ಮಾಡಿ. ಯಾಕಂದರೆ ನಿಮಗೆ ನನ್ನ ಮಾತಲ್ಲಿ ನಂಬಿಕೆ ಇಲ್ಲ, ಹೋಗಿ ಅನುಭವಿಸ್ತೀರಾ ಗೊತ್ತಾ ಅವ್ರ ಮಾತಲ್ಲಿ, ಅವಾಗ ನಂಬಿಕೆ ಬರುತ್ತಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.